ಸಾವಿರಾರು ಹೆರಿಗೆಗಳನ್ನು ಮಾಡಿಸಿ ಜನಾನುರಾಗಿಯಾಗಿದ್ದ ಡಾಕ್ಟರ್ ಜಯಂತಿ ಅವರ ವಯೋನಿವೃತ್ತಿ ಸಮಾರಂಭದಲ್ಲಿ ದುರ್ಗಾಭವಾನಿ ಮಹಿಳಾ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷೆಯಾದ ಪದ್ಮಾವತಿ ಅವರು ಬೀಳ್ಕೊಡುಗೆ ಕೊಟ್ಟರು. ಚಿಂತಾಮಣಿ ಇಡೀ ರಾಜ್ಯದಲ್ಲಿಯೇ ಅತಿ ಹೆಚ್ಚು ಹೆರಿಗೆಗಳನ್ನು ಮಾಡಿಸಿರುವ ವೈದ್ಯರಲ್ಲಿ ಒಬ್ಬರೆನಿಸಿಕೊಂಡಿರುವ ಡಾಕ್ಟರ್ ಜಯಂತಿ ಅವರು ಚಿಂತಾಮಣಿ ಜನತೆಯ ಬಾಯಲ್ಲಿ ಪ್ರೀತಿಯಿಂದ ಜಯಂತಮ್ಮ ಡಾಕ್ಟರ್ ಎಂದು ಹೆಸರುವಾಸಿಯಾಗಿ ಜನಾನುರಾಗಿಯಾಗಿದ್ದರು ಎಂದು ದುರ್ಗಾಭವಾನಿ ಮಹಿಳಾ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷೆ ಹಾಗೂ ಕರ್ನಾಟಕ ಸ್ಟೇಟ್ ಹ್ಯೂಮನ್ ಕೋಆಪರೇಟಿವ್ ಫೆಡರೇಷನ್ ನಿರ್ದೇಶಕಿಯಾಗಿರ್ತಕ್ಕಂಥ ಪದ್ಮಾವತಿ ಅವರು ಅಭಿಪ್ರಾಯಪಟ್ಟರು. ಅವರು ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಹಿರಿಯ ತಜ್ಞ ವೈದ್ಯೆ ಡಾಕ್ಟರ್ ಜಯಂತಿ ಅವರ ವಯೋನಿವೃತ್ತಿ ಹೊಂದಿದ ನಿಮಿತ್ತ ಹಮ್ಮಿಕೊಂಡಿದ್ದ ಬೀಳ್ಕೊಡುಗೆ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದರು. ಸರ್ಕಾರಿ ಸೇವೆ ಎಂದರೆ ಸಾಮಾನ್ಯವಾಗಿ ವಯೋನಿವೃತ್ತಿ ಎಂಬುದು ಸರ್ವೇ ಸಾಮಾನ್ಯ. ಆದರೆ ಅಧಿಕಾರದಲ್ಲಿ ಇದ್ದಾಗ ನಾವು ಎಷ್ಟರ ಮಟ್ಟಿಗೆ ಜನರಿಗೆ ಸೇವೆ ಮಾಡಿದ್ದೇವೆ, ಜನ ಮನಸ್ಸಿನಲ್ಲಿ ಸ್ಥಾನವನ್ನು ಹೇಗೆ ಗಿಟ್ಟಿಸಿಕೊಂಡಿದ್ದೇವೆ ಎಂಬುದರ ಮೇಲೆ ನಮ್ಮ ಸೇವೆ ಸಾರ್ಥಕತೆ ಹೊಂದುತ್ತದೆ. ಅಂತಹ ಸೇವೆಯಲ್ಲಿ ನಮ್ಮ ಡಾಕ್ಟರ್ ಜಯಂತಮ್ಮನವರು ನಿರೀಕ್ಷೆಗಿಂತಲೂ ಹೆಚ್ಚಿನ ಸಾರ್ಥಕತೆಯನ್ನು ಪಡೆದಿದ್ದಾರೆ. ಅದೆಷ್ಟೋ ಸ ಜೀವನ ಪರವಾದ ವೈದ್ಯ ವೃತ್ತಿಯನ್ನು, ಜನಪರ ಕಾಳಜಿಯನ್ನು ತಮ್ಮ ಸೇವೆಯ ಮೂಲಕ ಮುಂದುವರಿಸಿಕೊಂಡು ಬಂದಿರತಕ್ಕಂಥ ಅವರ ನಿವೃತ್ತಿಯ ಜೀವನ ಸುಖಕರವಾಗಿರಲಿ ಎಂದು ಆಶಿಸುತ್ತೇನೆ ಎಂದು ತಿಳಿಸಿದರು. ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಸುಮಾರು ಮೂವತ್ತು ನಾಲ್ಕು ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಿರುವ ಇವರು ಅಪಾರವಾದ ಸೇವೆ ಅನುಭವವನ್ನು ಹೊಂದಿದ್ದು ಸಾವಿರಾರು ಮನೆಗಳಿಗೆ ಮಹಿಳೆಯರ ಬಾಳಿಗೆ ಬೆಳಕಾಗಿದ್ದಾರೆ. ಮುಂದಿನ ದಿನಗಳಲ್ಲಿಯೂ ಅವರ ಅನುಭವ ಇನ್ನಷ್ಟು ಮಹಿಳೆಯರ ಬಾಳಿಗೆ ಬೆಳಕಾಗಲಿ ಮತ್ತು ತಮ್ಮ ಕಿರಿಯ ವೈದ್ಯರಿಗೆ ಮಾರ್ಗದರ್ಶನವನ್ನು ನೀಡುವ ಮೂಲಕ ತಮ್ಮ ಸೇವೆಯನ್ನು ಮುಂದುವರಿಸಲಿ ಎಂದು ಆಶಿಸುತ್ತೇನೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಆಸ್ ರಾಷ್ಟ್ರೀಯ ಆರೋಗ್ಯ ಅಧಿಕಾರಿ ಆಗಿರ್ತಕ್ಕಂಥ ಡಾಕ್ಟರ್ ಸಂತೋಷ್, ಸಹಾಯಕ ಅಧಿಕಾರಿ ಗಣೇಶ್, ವೈದ್ಯಾಧಿಕಾರಿಗಳಾದ doctor Manjula, doctor Ajay, doctor Narayanaswamy, doctor Srinivasarao, doctor Vani, doctor Dakshayini, doctor Nandini, doctor Munegowda, doctor Naveen ಮತ್ತಿತರರು ಉಪಸ್ಥಿತರಿದ್ದರು.
ಚಿಂತಾಮಣಿ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಜಯಂತಿ ಮೇಡಮ್ಮು ಎಷ್ಟೋ ಜನಕ್ಕೆ ಹೆಣ್ಣು ಮಕ್ಕಳಿಗೆ ಒಳ್ಳೆ ಡೆಲಿವರಿ ಎಲ್ಲ ಮಾಡಿಬಿಟ್ಟು ಅವರು ತುಂಬ ಟೈಗರ್ ಆಗಿದ್ದಾರೆ. ಹೆಣ್ಣು ಮಕ್ಕಳಿಗೆ ಟೈಗರ್ ಆಗಿದ್ದಾರೆ, ಹುಲಿ ಆಗಿದ್ದಾರೆ. ಇಂಥ ಲೇಡಿ ಡಾಕ್ಟರು ನಮ್ಗೆ ಸಿಗ್ತಾರೋ ಇಲ್ವೋ ಅನ್ನೋದು ಡೌಟೆ. ಇಂಥ ಮೇಡಮ್ ನಮ್ಗೆ ಸಿಕ್ಕಲ್ಲ ಅನ್ನೋದು, ದೇವರು ಒಂದೇ, ಅವರು ಒಂದೇ ಅಂತ ದೇವರು ನಮ್ಮ ಇವಾಗ ರಿಟೈರ್ಮೆಂಟ್ ಆಗಿದ್ದಾರೆ. ನಮ್ಗೆ ತುಂಬ ಬಾಧೆ ಆಗ್ತಾಯಿದೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.